ಎಸ್ಐಆರ್ ಪ್ರಕ್ರಿಯೆ ಒತ್ತಡಕ್ಕೆ ಶಿಕ್ಷಕರ ಸಾಲು ಸಾಲು ಆತ್ಮಹತ್ಯೆ. ಕೇರಳ, ರಾಜಸ್ಥಾನ್, ಗುಜರಾತ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಕಳೆದೊಂದು ತಿಂಗಳಲ್ಲಿ ಇಂತಹ ಘಟನೆಗಳು ಹೆಚ್ಚಾಗಿ ನಡೀತಾ ಇದೆ. ಕುಟುಂಬಗಳು ಮತ್ತು ರಾಜಕೀಯ ನಾಯಕರು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಿದ್ದಾರೆ. ವ್ಯವಸ್ಥೆಯ ವಿಫಲತೆಗೆ ಹಿಡಿದ ಕೈಗನ್ನಡಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಚುನಾವಣಾ ವ್ಯವಸ್ಥೆಯಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಿಸುವ ಉದ್ದೇಶದಿಂದ ಕೇಂದ್ರ ಚುನಾವಣಾ ಆಯೋಗ ಶುರು ಮಾಡಿರುವಂತಹ ವಿಶೇಷ ಸಮಗ್ರ ಪರಿಷ್ಕರಣೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಎಸ್ಐಆರ್ ಕಾರ್ಯಕ್ರಮ ಇಂದು ದೇಶದಾದ್ಯಂತ ಆಘಾತಕಾರಿ ಸುದ್ದಿಗಳನ್ನು ತಂದಿದೆ. ಈ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಬಿಎಲ್ಒಗಳು ಅಂದ್ರೆ ಬೂತ್ ಲೆವೆಲ್ ಆಫೀಸರ್ಸ್, ಇವರು ಮತದಾರರ ಪಟ್ಟಿಯನ್ನು ತಯಾರಿಸುವ ಮತ್ತು ನವೀಕರಿಸುವ ಕೆಲಸದಲ್ಲಿ ತೊಡಗಿರುವ ಚುನಾವಣಾ ಆಯೋಗದ ಪ್ರತಿನಿಧಿಗಳು. ಇವರಿಗೆ ತಮ್ಮ ಬೂತ್ ವ್ಯಾಪ್ತಿಯಲ್ಲಿರುವಂತಹ ಮತದಾರರ ಮಾಹಿತಿಯನ್ನು ಸಂಗ್ರಹಿಸಿ ಪರಿಷ್ಕರಿಸಿ ಚುನಾವಣಾ ಆಯೋಗಕ್ಕೆ ಸಲ್ಲಿಸುವಂತ ಜವಾಬ್ದಾರಿ ಇರುತ್ತೆ. ಆದರೆ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಈ ಬಿಎಲ್ಒಗಳ ಮೇಲೆ ಅತಿಯಾದ ಕೆಲಸದ ಒತ್ತಡ ಬೀಳ್ತಾ ಇದೆ. ಈ ಎಸ್ಐಆರ್ ಪ್ರಕ್ರಿಯೆಯ ಒತ್ತಡವನ್ನ ತಾಳಲಾರದೆ ಬೂತ್ ಮಟ್ಟದ ಅಧಿಕಾರಿಗಳು, ವಿಶೇಷವಾಗಿ ಶಿಕ್ಷಕರು ಮಾನಸಿಕ ಮತ್ತು ದೈಹಿಕ ಒತ್ತಡದಿಂದ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇನ್ನು ಕೆಲವರು ಹೃದಯಾಘಾತಕ್ಕೆ ಒಳಗಾಗ್ತಿದ್ದಾರೆ. ಕೇರಳ, ರಾಜಸ್ಥಾನ್, ಗುಜರಾತ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಕಳೆದೊಂದು ತಿಂಗಳಲ್ಲಿ ಇಂಥ ಘಟನೆಗಳು ಹೆಚ್ಚಾಗಿ ನಡೀತಾ ಇದೆ. ಕುಟುಂಬಗಳು ಮತ್ತು ರಾಜಕೀಯ ನಾಯಕರು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಿದ್ದಾರೆ. ಸೊ ಚುನಾವಣಾ ಆಯೋಗ ಚುನಾವಣೆಗಳನ್ನ ಎದುರಿಸೋಕೆ ಮತದಾರರ ಪಟ್ಟಿಯನ್ನ ತೀವ್ರವಾಗಿ ಪರಿಷ್ಕರಿಸುವಂತಹ ಉದ್ದೇಶದಿಂದ ಎಸ್ಐಆರ್ ಅಭಿಯಾನವನ್ನು ಶುರು ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ದೇಶದಾದ್ಯಂತ ಸುಮಾರು ಹತ್ತರಿಂದ ಹದಿನೈದು ರಾಜ್ಯಗಳಲ್ಲಿ ಮೊದಲ ಹಂತದಲ್ಲಿ ಕಾರ್ಯಾಚರಣೆ ನಡೀತಾ ಇದ್ದು, ಪ್ರತಿ ಬೂತ್ಗೆ ಸಂಬಂಧಿಸಿದ ಮತದಾರರ ವಿವರಗಳನ್ನ ದೃಢೀಕರಿಸೋದು, ಹೊಸ ಹೆಸರುಗಳನ್ನ ಸೇರಿಸೋದು, ಸತ್ತವರ ಹೆಸರುಗಳನ್ನ ತೆಗೆಯೋದು ಮತ್ತು ಡೇಟಾ ಎಂಟ್ರಿ ಮಾಡೋದು ಸೇರಿದಂತೆ ವಿವಿಧ ಕೆಲಸಗಳಿರತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದರೆ ಈ ಪ್ರಕ್ರಿಯೆ ಶಿಕ್ಷಕರ ಮೇಲೆ ಒತ್ತಡ ಹೇರ್ತಾ ಇದೆ. ಯಾಕಂದ್ರೆ ದೇಶದಾದ್ಯಂತ ಸುಮಾರು ninety nine percent B L ಒಗಳು ಇರೋದು ಪ್ರಾಥಮಿಕ ಶಾಲಾ ಶಿಕ್ಷಕರೇ ಆಗಿದ್ದಾರೆ. ಅವರು ತಮ್ಮ ನಿರಂತರ ಉಪನ್ಯಾಸದ ಕೆಲಸದ ಜೊತೆಗೆ ಈ ಎಸ್ I R ಜವಾಬ್ದಾರಿಗಳನ್ನು ನಿರ್ವಹಿಸ್ತಿದ್ದಾರೆ. ಡೆಡ್ಲೈನ್, ನಿಧಾನಗತಿಯ ಆನ್ಲೈನ್ ಪೋರ್ಟಲ್ ಮತ್ತು ರಾಜಕೀಯ ಒತ್ತಡ ಈ ಸಮಸ್ಯೆಯನ್ನ ಶಿಕ್ಷಕರು ಈಗ ಎದುರಿಸ್ತಾ ಇದ್ದಾರೆ. ಇದರಿಂದ ಶಾಲಾ ಶಿಕ್ಷಣ ಖಂಡಿತವಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ ಶಿಕ್ಷಕ ಸಂಘಟನೆಗಳು ಈಗಾಗಲೇ ಆಕ್ಷೇಪಿಸೋಕು ಶುರು ಮಾಡಿದೆ. ಕಳೆದೊಂದು ತಿಂಗಳಲ್ಲಿ ಎಸ್ಐಆರ್ ಸಂಬಂಧಿತ ಕೆಲಸದ ಒತ್ತಡದಿಂದ ಕನಿಷ್ಠ ಐದರಿಂದ ಏಳು ಶಿಕ್ಷಕರು ಮತ್ತು ಬಿಎಲ್ಒಗಳು ಮರಣ ಹೊಂದಿದ್ದಾರೆ.
ಗುಜರಾತ್ನ ಗಿರ್ ಸೋಮನಾಥ್ ಜಿಲ್ಲೆಯಲ್ಲಿ ನಲವತ್ತು ವರ್ಷದ ಶಿಕ್ಷಕ ಅರವಿಂದ್ ಮುಲ್ಚಿ ವಾಧೇರವರು ತಮ್ಮ ಸ್ವಂತ ಗ್ರಾಮ ದೇವ್ಲಿಯಲ್ಲಿ ಶುಕ್ರವಾರ ಅಂದ್ರೆ ನವೆಂಬರ್ ಇಪ್ಪತ್ತೊಂದಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರು ಶಾಲಾ ಉಪನ್ಯಾಸದ ಜೊತೆಗೆ ಎಸ್ಐಆರ್ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ತಮ್ಮ ಸೂಸೈಡ್ ನೋಟ್ನಲ್ಲಿ ಎಸ್ಐಆರ್ ಕೆಲಸದ ಒತ್ತಡದಿಂದ ಎಷ್ಟೋ ದಿನಗಳಿಂದ ನಿದ್ರೆ ಇಲ್ಲ, ಮನಸ್ಸು ಖಿನ್ನತೆಗೆ ಒಳಗಾಗಿದೆ, ಇನ್ನೂ ಇದನ್ನ ಮುಂದುವರಿಸುವಂತ ಶಕ್ತಿ ಇಲ್ಲ ಅಂತ ಬರೆದಿದ್ದಾರೆ. ಇನ್ನು ಇದೇ ರಾಜ್ಯದ ಖೇಡಾ ಜಿಲ್ಲೆಯಲ್ಲಿ ಇನ್ನೊಬ್ಬ ಶಿಕ್ಷಕ ರಾಮೇಶ್ ಭಾಯ್ ಪರ್ಮಾರ್ ಅವರು ನವೆಂಬರ್ ಹತ್ತೊಂಬತ್ತರ ರಾತ್ರಿ ಹೃದಯಾಘಾತದಿಂದ ಮರಣ ಹೊಂದಿದ್ರು. ಕುಟುಂಬ ಎಸ್ಐಆರ್ ಒತ್ತಡವೇ ಕಾರಣ ಅಂತ ಆರೋಪ ಮಾಡಿದೆ. ಇನ್ನು ರಾಜಸ್ಥಾನದ ಕರೌಲಿ ಜಿಲ್ಲೆ ನವೆಂಬರ್ ಹತ್ತೊಂಬತ್ತರ ತಡರಾತ್ರಿ ಉಪನ್ಯಾಸಕ ಸಂತ್ರಾಮ್ ಸೈನಿ ಅವರಿಗೆ ತೀವ್ರ ಎದೆನೋವು ಕಂಡುಬಂದು ನಂತರ ಇವರು ನಿಧನರಾಗಿದ್ದಾರೆ. ಇವರು ಎಸ್ಐಆರ್ಗೆ ಮೇಲ್ವಿಚಾರಕರಾಗಿ ನೇಮಿಸಲ್ಪಟ್ಟಿದ್ರು. ಇನ್ನು ಕುಟುಂಬಸ್ಥರು ಕೆಲಸದ ತೀವ್ರ ಒತ್ತಡದಿಂದ ಈ ಹೃದಯಾಘಾತ ಸಂಭವಿಸಿದೆ ಅಂತ ಆರೋಪ ಮಾಡಿದೆ. ಅಷ್ಟೇ ಅಲ್ಲ, ಇದೇ ರಾಜ್ಯದ ಸಾವೈ ಮುಧೋಪುರದಲ್ಲಿ ಹರಿರಾಮ್ ಭೈರ್ವ ಅವರು ತಹಶೀಲ್ದಾರ್ನ ಕರೆ ನಂತರ ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಕುಟುಂಬ ಸೇಮ್ ಕಳೆದ ಆರು ದಿನಗಳ ಎಸ್ಐಆರ್ ಒತ್ತಡದಿಂದ ಇವರು ಮರಣ ಹೊಂದಿದ್ದಾರೆ ಅಂತ ಹೇಳಿದೆ. ಇನ್ನು ರಾಜಸ್ಥಾನದ ಜೈಪುರ್ನಲ್ಲಿ ನವೆಂಬರ್ ಹದಿನಾರಕ್ಕೆ ಶಿಕ್ಷಕ ಮುಖೇಶ್ ಜಂಗಿದವರು ರೈಲು ಮುಂದೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡ್ರು. ಡೆತ್ ನೋಟ್ನಲ್ಲಿ ಮೇಲಾಧಿಕಾರಿಗಳಿಂದ ಚುನಾವಣಾ ಕೆಲಸ ಪೂರ್ಣಗೊಳಿಸುವ ಒತ್ತಡ ಇತ್ತು, ಸಸ್ಪೆನ್ಷನ್ ಬೆದರಿಕೆ ಹಾಕಿದ್ರು ಅಂತ ಬರೆದಿದ್ದಾರೆ. ಸೊ ಇವರ ಸಹೋದರ ಗಜಾನಂದ್ ಅವರು ಹೇಳೋ ಪ್ರಕಾರ ಮುಖೇಶ್ ಒತ್ತಡಕ್ಕೆ ಒಳಗಾಗಿದ್ರು. ಇನ್ನು ಕೇರಳದ ಕನ್ನೂರ್ನಲ್ಲಿ ನವೆಂಬರ್ ಇಪ್ಪತ್ತಕ್ಕೆ ಪಯ್ಯನೂರ್ನ ಹದಿನೆಂಟನೇ ಬೂತ್ನ ಬಿಎಲ್ಒ ಆಗಿದ್ದಂಥ ಶಾಲಾ ಕಚೇರಿ ಸಹಾಯಕ ಅನೀಶ್ ಜಾರ್ಜ್ ಅವರು ಮನೆಯಲ್ಲೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಕುಟುಂಬ ಮತ್ತು ನೆರೆಯವರು ಹೇಳೋ ಪ್ರಕಾರ ಎಸ್ಐಆರ್ ಡೆಡ್ಲೈನ್ ಒತ್ತಡದ ಕಾರಣದಿಂದಾನೇ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಸೊ ಈ ಘಟನೆಗಳು ದೇಶದಾದ್ಯಂತ ಆಘಾತವನ್ನು ಉಂಟು ಮಾಡ್ತಾ ಇದೆ. ಶಿಕ್ಷಕ ಸಂಘಟನೆಗಳು ಶಿಕ್ಷಣವನ್ನ ಇವರು ನಾಶ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ರಾಜಸ್ಥಾನದಲ್ಲಿ ರಾಜ್ಯವ್ಯಾಪಿ ಪ್ರತಿಭಟನೆಗಳು ನಡೀತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ರೋಲ್ಗಳ ವಿಶೇಷ ತೀವ್ರ ಪರಿಷ್ಕರಣೆ ವಿಚಾರವಾಗಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಮುಖ್ಯ ಚುನಾವಣಾ ಆಯುಕ್ತರಿಗೆ ಈಗಾಗಲೇ ಪತ್ರ ಬರೆದು ಗಂಭೀರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪ್ರಕ್ರಿಯೆಯನ್ನ ರಾಜ್ಯದ ಜನರ ಮೇಲೆ ಹೇರಲಾಗ್ತಾ ಇದೆ ಮತ್ತು ಅದನ್ನು ನಡೆಸಲಾಗ್ತಾ ಇರುವಂತಹ ರೀತಿ ಬಗ್ಗೆ ಇವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಮಾಲ್ ಜಬೈಲ್ಪುರಿಯಲ್ಲಿ ಎಸ್ಐಆರ್ ಸಂಬಂಧಿತ ಒತ್ತಡದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ಅಂಗನವಾಡಿ ಕಾರ್ಯಕರ್ತೆಯೊಬ್ಬರ ಸಾವು ಪ್ರಕರಣನೂ ಸಹ ವರದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಮಮತಾ ಬ್ಯಾನರ್ಜಿ ಅವರು ತಮ್ಮ ಪತ್ರದಲ್ಲಿ ನಾನು ಪದೇ ಪದೇ ಈ ನಡೀತಾ ಇರುವಂತಹ ವಿಶೇಷ ತೀವ್ರ ಪರಿಷ್ಕರಣೆ ಬಗ್ಗೆ ಮತ್ತು ಅದನ್ನ ಜನರ ಮೇಲೆ ಹೇರ್ತಾ ಇರುವಂತಹ ರೀತಿ ಬಗ್ಗೆ ನನ್ನ ಗಂಭೀರ ಕಳವಳವನ್ನ ವ್ಯಕ್ತಪಡಿಸಿದ್ದೇನೆ. ಈ ಪ್ರಕ್ರಿಯೆಯನ್ನು ಅಧಿಕಾರಿಗಳು ಮತ್ತು ನಾಗರಿಕರ ಮೇಲೆ ಹೇರ್ತಾ ಇರುವಂತಹ ರೀತಿ ಯೋಜಿತ ಅಲ್ಲ, ಅಪಾಯಕಾರಿಯಾಗಿದೆ. ಮೂಲಭೂತ ಸಿದ್ಧತೆ, ಸೂಕ್ತ ಯೋಜನೆ ಅಥವಾ ಸ್ಪಷ್ಟ ಸಂವಹನದ ಕೊರತೆಯು ಮೊದಲ ದಿನದಿಂದನೇ ಪ್ರಕ್ರಿಯೆಯನ್ನ ಕುಗ್ಗಿಸಿದೆ ಅಂತ ತಿಳಿಸಿದ್ದಾರೆ. ಸೊ ಇಂಥ ಘಟನೆಗಳು ಭಾರತದ ಚುನಾವಣಾ ವ್ಯವಸ್ಥೆಯಲ್ಲಿ ಸುಧಾರಣೆಯ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಶಿಕ್ಷಕರನ್ನ ಬಿಎಲ್ಒ ಆಗಿ ನೇಮಿಸೋದು ಅನಿವಾರ್ಯ ಆಗಿದ್ರೂ ಸಹ ಒತ್ತಡವನ್ನ ಕಡಿಮೆ ಮಾಡುವಂತೆ ಹೆಚ್ಚಿನ ಸಿಬ್ಬಂದಿ, ತರಬೇತಿ ಮತ್ತು ಸಮಯ ಮಿತಿಗಳನ್ನ ವಿಸ್ತರಿಸೋದು ಅಗತ್ಯ ಅಲ್ವಾ? ಚುನಾವಣಾ ಆಯೋಗ ಎಸ್ಐಆರ್ ಪ್ರಕ್ರಿಯೆನ ಇಷ್ಟೊಂದು ಗಡಿಬಿಡಿಯಲ್ಲಿ ಮಾಡ್ತಾ ಇರೋದಕ್ಕೆ ಕಾರಣ ಅದು ಏನು? ರಾಜಕೀಯ ಒತ್ತಡನ? ಎಸ್ಐಆರ್ ಒತ್ತಡದಿಂದ ಸಾಯ್ತಾ ಇರೋದನ್ನ ನೋಡಿದ್ರೆ ಇದು ವ್ಯವಸ್ಥೆಯ ವಿಫಲತೆಗೆ ಹಿಡಿದಂತ ಕೈಗನ್ನಡಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.